ಇವತ್ತು RSS ಕಚೇರಿಗೆ ಪ್ರಧಾನಿ narendra modi ಭೇಟಿಯನ್ನ ಕೊಡ್ತಾ ಇದ್ದಾರೆ. ಮಹಾರಾಷ್ಟ್ರದ ನಾಗ್ಪುರಕ್ಕೆ ಪ್ರಧಾನಿ ಮೋದಿ ಭೇಟಿಯನ್ನ ಕೊಡ್ತಾ ಇದ್ದು, RSSನ ಪ್ರಧಾನ ಕಚೇರಿಗೆ ತೆರಳ್ತಾ ಇದ್ದಾರೆ ಮೋದಿ ಅವರು. ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಇರುವಂತಹ RSS ಕಚೇರಿ, RSS ಕಚೇರಿಗೆ ಭೇಟಿಯನ್ನ ನೀಡ್ತಾ ಇರುವಂತಹ ಮೊದಲ ಪ್ರಧಾನಿಯಾಗಿದ್ದಾರೆ. ಮಹಾರಾಷ್ಟ್ರ ಹಾಗೂ ಛತ್ತೀಸ್ಗಢಕ್ಕೆ ಮೋದಿ ವಿಸಿಟ್ ಮಾಡ್ತಾ ಇದ್ದಾರೆ. ಇವತ್ತು ಎರಡು ರಾಜ್ಯಗಳಿಗೆ ಪ್ರಧಾನಿ narendra modi ಟ್ರಿಪ್ ಮಾಡ್ತಾ ಇರುವಂತದ್ದು. RSS ಪ್ರಧಾನ ಕಚೇರಿ ಹೆಗ್ಡೇವಾರ್ ಸ್ಮೃತಿ ಭವನಕ್ಕೆ ಭೇಟಿಯನ್ನ ಕೊಡ್ತಾ ಇರುವಂತದ್ದು. ದೀಕ್ಷಾ ಭೂಮಿಗೂ ಭೇಟಿಯನ್ನ ಕೂಡ ಕೊಡ್ಲಿಕ್ಕಿದ್ದಾರೆ. 13 ವರ್ಷಗಳ ಬಳಿಕ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಅದು ಕೂಡ ಮೊದಲನೆಯ ಅಂದ್ರೆ ಪ್ರಧಾನಿ ಅನ್ನುವಂತಹ ಖ್ಯಾತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಪ್ರತಿಪದ ಕಾರ್ಯಕ್ರಮ ಮತ್ತು ಮರಾಠಿ ಹೊಸ ವರ್ಷವಾದ ಗುಡಿ ಪಾಡ್ವಾದಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಯುಗಾದಿ ಹಬ್ಬ, ಇವತ್ತು ವಿಸಿಟ್ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಈ ಒಂದು ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅದರಂತೆಯೇ ಈ ಒಂದು ಮರಾಠಿ ಹೊಸ ವರ್ಷವಾದ ಗುಡಿ ಪಾಡ್ಯ ಅಂತ ಕೂಡ ಅಲ್ಲಿ ಕರೆಯಲಾಗತ್ತೆ. ಸೊ ಈ ಸಂದರ್ಭದಲ್ಲಿ ಅವರು ಕೂಡ ಉಪಸ್ಥಿತರಿರಲಿದ್ದಾರೆ.